ಸೊ ಇದೇನಪ್ಪ ಅಂದ್ರೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗ್ತದ. ರಿಮೈನಿಂಗ್ ಏನಪ್ಪ ಅಂದ್ರೆ ಯಾವ ಹುಡುಗರಿಗೆ ಕೊಡ್ಬೇಕು ಅವರಿಗೆಲ್ಲ ಏನಪ್ಪ ಈಗ ಕೊಡ್ತೀರಿ. ಈ ಕಾರ್ಯಕ್ರಮ ಮುಗಿದ ಬಳಿಕ ನಿಮ್ಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಕೇವಲ ವಿದ್ಯೆ ಎಂಬುದು, ಕೇವಲ ವಿದ್ಯೆ ಕಲಿತಿದ್ದು ಅಲ್ಪ ಕಾಲದವರೆಗೆ ಆದರೆ, ಅದೇ ವಿದ್ಯೆಯನ್ನು ಗುರುವಿನ ಸಮ್ಮುಖದಲ್ಲಿ ತಾಳ್ಮೆಯಿಂದ ಕಲಿತರೆ ಅದು ಅನಂತ ಕಾಲದವರೆಗೆ ಎನ್ನುವ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ವಿದ್ಯೆ ಎಂಬುದು ಹೂ ಗುರುಗಳೇ, ಆದರೆ ಅದರ ಸುಗಂಧ ವಿದ್ಯಾರ್ಥಿಯೇ ಆ ದುಂಬಿ. ವಿದ್ಯೆ ಅಂತಕ್ಕಂಥದ್ದು.
ಸಮುದ್ರಕ್ಕೆ ಅದೇ ಶೃಂಗಾರ, ಈ ಸಾಲಿ ನಡೆಸಿಕೊಟ್ಟಂಥ ಮಾಣಿಕ್ರಾವ್ಗೆ ಶೃಂಗಾರ, ಮತ್ತು ಈ ಬಂದಂಥ ಎಲ್ಲ ವ್ಯಕ್ತಿಗಳಿಗೆ ಶೃಂಗಾರ, ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರ. ಇದರಲ್ಲಿ ಮಾತು ಮುಗಿಸಿ ನಾನು ಈ ಮಾತು ಹೇಳಿ ಬಿಡ್ತೀನಿ ಅಷ್ಟೇ.
ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. 1992ದಾಗ ಆರಂಭ ಆಗ್ಯದ. ನಮ್ಮ ಸ್ಕೂಲ್ ಓಪನ್ ಆಗಿದ್ದು 26 ಜೂನ್ 1992ರಲ್ಲಿ ಓಪನ್ ಆಗ್ಯದ. ಫಸ್ಟ್ ಈ ಊರಿಗೆ ಬಂದಾಗ ನಮ್ಗೆ ಸ್ವಂತ ಜಾಗ ಇದ್ದಿದ್ದಿಲ್ಲ, ಸ್ಕೂಲ್ ನಡ್ಸ್ಲಕ್ ನಮಗೆ ಸ್ವಂತ ಬಿಲ್ಡಿಂಗ್ ಇದ್ದಿದ್ದಿಲ್ಲ. ನಾವು ಏನೋ ಒಂದು ಕಿರಾಯಿದ ಬಿಲ್ಡಿಂಗ್ನಾಗ ನಡೆಸ್ತಿದ್ವಿ ಸ್ಕೂಲು. ಹಂಗೆ 2014ದಾಗ ನಾವು ಸ್ವಂತ ಜಾಗ ತಗೊಂಡೆವು. ತಗೊಂಡು ಇಲ್ಲಿ ಎಲ್ಲ ಸ್ಕೂಲ್ ಎಲ್ಲ ಸ್ಟಾರ್ಟ್ ಮಾಡಿ, ನೆಕ್ಸ್ಟ್ ಹಂಗೆ ಹಂತ ಹಂತವಾಗಿ, ಹಂತ ಹಂತವಾಗಿ ಬಿಲ್ಡಿಂಗ್ ಕಟ್ಕೊಂಡು ನಾವು ಹಂಗೆ ಈಗ ಇವತ್ತಿನ ಡೇಟ್ ತನಕ 32 ವರ್ಷ ಆಯ್ತು ಸ್ಕೂಲ್ ಸ್ಟಾರ್ಟ್ ಆಗಿ. ಇದಕ್ಕಿಂತ 3 ವರ್ಷ ಹಿಂಚಕ ನಮ್ಮ ಸ್ಕೂಲ್ ಕೋವಿಡ್ ಬಂದ್ಮ್ಯಾಕ ಸ್ಕೂಲ್ನಾಗ ಎಲ್ಲ ಸ್ವಲ್ಪ ಎಲ್ಲ ಸ್ಕೂಲ್ ಎಲ್ಲ ಡಿಸ್ಟರ್ಬ್ ಆಗಿದ್ವು. ಏನ್ ಡಿಸ್ಟರ್ಬ್ ಆಗಿದ್ವು ಅಂತಂದ್ರೆ ಮಕ್ಕಳು ಬರೋದಾಗ್ಲಿ, ಮಕ್ಕಳ ಎಜುಕೇಶನ್ ಬಗ್ಗೆದಾಗ್ಲಿ, ಮಕ್ಕಳ ಬಗ್ಗೆ ಕಾಳಜಿ ವಹಿಸೋದು. ಕೋವಿಡ್ದಾಗ ಮಕ್ಕಳಿಗೆ ಸ್ಕೂಲಿಗೆ ಕಳ್ಸಿಲ್ಲ ನಾವೆಲ್ಲ. ನಾವಾಗ್ಲಿ ನೀವಾಗ್ಲಿ ಬೇರೆ ಬೇರೆ ಸ್ಕೂಲ್ದಾಗೆಲ್ಲ ಕೋವಿಡ್ನಾಗ ಮಕ್ಕಳ ಎಜುಕೇಶನ್ ಎಲ್ಲ ಭಾಳ ಆಗ್ಯದ. ಬಟ್ ನಾವು ಕೋವಿಡ್ ಆದ್ಮ್ಯಾಗ ನಮ್ಮ ಅಪ್ಪರು ನಮ್ಗೆಲ್ಲ ಪ್ರೋತ್ಸಾಹ ಕೊಟ್ರು. ಕೋವಿಡ್ ಆದ್ಮ್ಯಾಗ ಮಕ್ಕಳಿಗೆಲ್ಲ ಭಾಳ ಹಿಂದ್, ಅಂದ್ರೆ ಅವ್ರಿಗೆ ಏನ್ ಎಜುಕೇಶನ್ ಕೊಡಬೇಕಿತ್ತು, ಆ ಎಜುಕೇಶನ್ ಸಿಕ್ಕಿಲ್ಲ. ಸೊ ಇದ್ರೊಳಗೆ ಏನ್ ಮಾಡ್ಬೇಕು ಅಂತಂದ್ರೆ, ಈ ಕೋವಿಡ್ ಆದ್ಮ್ಯಾಕ 2021-22ರೊಳಗ ನಾವು ಇಲ್ಲಿ ಇಂಗ್ಲಿಷ್ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಂ ಎರಡೂ ಮತ್ತೊಂದ್ ಸರ್ತಿ ಸ್ಟಾರ್ಟ್ ಮಾಡಿ, ಅಲ್ಲಿಂದ ನಾವು ಎಲ್ಲ ಡೈಲಿ ಡೈಲಿ, ಮಂತ್ಲಿ ಮಂತ್ಲಿ ಒಂದೊಂದು ಹೊಸ ಹೊಸ ಆಕ್ಟಿವಿಟೀಸ್. ಆಕ್ಟಿವಿಟೀಸ್ ಅಂತಂದ್ರೇನು, ಡ್ರಾಯಿಂಗ್ ಕಾಂಪಿಟೇಷನ್ ಆಗಲಿ, ಸಿಂಗಿಂಗ್ ಕಾಂಪಿಟೇಷನ್ ಆಗಲಿ, ಡಾನ್ಸ್ ಕಾಂಪಿಟೇಷನ್. ನಾವು ಡೈಲಿ ಮಾರ್ನಿಂಗ್ ಪ್ರೇಯರ್ ಮಾಡ್ಸೋ ಟೈಮ್ನಾಗ ನಾವು ಮಕ್ಕಳಿಗೆ ಜನರಲ್ ನಾಲೆಜ್ ಕ್ವಶನ್ಸ್ ಕೇಳ್ತೇವೆ, ಜನರಲ್ ನಾಲೆಜ್ ಕಲಿಸ್ತೇವೆ. ನಾವು 25ರಿಂದ 30 ಕ್ವಶನ್ಸ್ ಕೇಳ್ತೇವೆ ನಮ್ಮ ಮಕ್ಕಳಿಗೆ. ನಾವು ಎಲ್ಲ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಇವತ್ತಿಗೂ, ಈಗ ನಮ್ಮಲ್ಲಿ ಬಂದಿನಂತ ಮಕ್ಕಳಿಗೆ ಇವತ್ತಿಗೂ ನಮ್ದು ಇಂಡಿಯಾದಾಗ ಏನೇನದ, ನಮ್ಮ ಬೀದರ್ ಎಲ್ಲದ, ನಮ್ಮ ಕರ್ನಾಟಕ ಎಲ್ಲದ, ನಮ್ಮ ಇಂಡಿಯಾದ ಕ್ಯಾಪಿಟಲ್ ಸಿಟಿ ಯಾವುದು, ಅದೆಲ್ಲ ಗೊತ್ತದ ನಮ್ಮ ಮಕ್ಕಳಿಗೆ. ಅಷ್ಟು ನಾವು ಡೇ ಬೈ ಡೇ ನಾವು ಓದ್ಕೋತ ಮಾಡ್ಕೋತ ಬಂದಿದ್ದೆವು. ಮತ್ತ ಇದೇ ರೀತಿದಾಗ ನಾವು ಯಾವುದೇ ನಾವು ಸ್ವಾತಂತ್ರ್ಯ ದಿವಸಕ್ಕಾಗ್ಲಿ, ಗಣರಾಜ್ಯೋತ್ಸವಕ್ಕಾಗ್ಲಿ, ನಾವು ಮಕ್ಕಳಿಗೆಲ್ಲ ಕಲ್ಚರಲ್ ಆಕ್ಟಿವಿಟೀಸ್ದಾಗ ನಾವೆಲ್ಲ ಭಾಗವಹಿಸ್ಲಕ್ ನಾವು ಪ್ರೋತ್ಸಾಹ ಕೊಡ್ತೇವೆ ಮಕ್ಕಳಿಗೆ. ನಾವು ಈಗ ಇಲ್ಲಿ ಒಂದು ಸ್ಟೇಜ್ ಮ್ಯಾಗ ನಿಂತು ಮಾತಾಡ್ತೇವೆ ಅಂತಂದ್ರೆ ಏನೋ ನಮಗೊಂದ್ ಸ್ವಲ್ಪ ಅಂಜಿಕೆ ಅದ. ಬಟ್ ನಮ್ಮ ಮಕ್ಕಳು ಎಲ್ಲ ಯಾರು ಅಂಜಲ್ದಪ್ಲಿ ಕೆಲಸ ಮಾತಾಡಲ್ಲ, ಮಾತಾಡ್ತಾರೆ ಎಲ್ಲರೂ. ಆ ಮಟ್ಟಿಗೆ ನಾವು ಬೆಳೆಸ್ಲತ್ತಿದ್ವು. ಮುಂದಿನ ಫ್ಯೂಚರ್ನಾಗ ನಾವು ಇಲ್ಲಿ ನಾವು ಇದು ಇಷ್ಟು ದೊಡ್ಡ ಮುಂದಿನ ಫ್ಯೂಚರ್ನಾಗ ನಾವು ಇಲ್ಲಿ ಸ್ಕೂಲ್ ಅಂಡರ್ನಾಗೆ ನಾವು 1.5 ಎಕರ್, 2 ಎಕರ್ ಜಾಗ ತಗೊಂಡು ಇಲ್ಲಿ ಆಲ್ರೆಡಿ ನಾವು ಪ್ರೈಮರಿ ಸ್ಕೂಲ್ ನಡ್ಸ್ಲತ್ತೀವಿ, ಪ್ರೀ ಪ್ರೈಮರಿ ಸ್ಕೂಲ್ ನಡ್ಸ್ಲತ್ತೀವಿ. ಬರ್ತಂತ ದಿನಮಾನಗಳದಾಗ ನಾವು ಇಲ್ಲಿ ಕಾಲೇಜ್ ತರಬೇಕು, ನರ್ಸಿಂಗ್ ಕಾಲೇಜ್ ತರಬೇಕು, PUC college ತರಬೇಕು, ಹೈಸ್ಕೂಲ್ ತರಬೇಕು ಅಂತ ನಮ್ದು ಉದ್ದೇಶದಿಂದ ನಾವು ಇಲ್ಲೆಲ್ಲ ಕೆಲಸ ಮಾಡ್ತಿದ್ವು. ಈ ಕೆಲಸದ ಕಡೆದು ನಿಮ್ದೆಲ್ಲರದು ನಮಗ್ ಸಹಕಾರ ಬೇಕು. ನೀವು ಪೇರೆಂಟ್ಸ್ ಆಗ್ಲಿ, ಇಲ್ಲಿ ಪಂಚಾಯತ್ ಮೆಂಬರ್ಸ್ ಆಗ್ಲಿ, ಇಲ್ಲಿ ಇದ್ದಿಂದೆಲ್ಲ ಇಲ್ಲಿ ಎಷ್ಟು ಜನ ಇದ್ರಲ್ಲ ಅಷ್ಟು ಮಂದಿ ನಮಗ್ ಸಪೋರ್ಟ್ ಬೇಕು. ಯಾಕಂತಂದ್ರ ನಾವು ಬೀದರ್ಕ್ ಹೋಗಿ ಕಲಿಯೋ ಬದ್ಲಿಲ್ಲ, ನಮ್ದೆಲ್ಲ ಮಕ್ಕಳು ನಮ್ಗೆ ನಮ್ಮ ಮಕ್ಕಳಿಗೆ ಏನೇನ್ ಬೇಕು ಎಲ್ಲ ಇಲ್ಲೇ ಕಲಿಬೋದಲ್ಲ. ಆ ಹಿತದೃಷ್ಟಿಲಿಂದ ಇಲ್ಲೆಲ್ಲ ಸ್ಕೂಲ್ನಾಗ ನಾವೆಲ್ಲ ಫೆಸಿಲಿಟೀಸ್ ಕೊಡ್ಬೇಕಂತ ಉದ್ದೇಶ ಇದು ಮಾಡತ್ತಿದ್ವು. ಮುಂದ ಈಗ ನೆಕ್ಸ್ಟ್ ನಾವು ಏಪ್ರಿಲ್ 1ನೇ ತಾರೀಕಿನಿಂದ ನಾವು ಕೋಚಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡತ್ತಿದ್ದೆವು. ಅದಕ್ಕೆ ನೀವು ಪೇರೆಂಟ್ಸ್ ಅಲ್ಲೂ ಸಪೋರ್ಟ್ ಬೇಕು. ಇವೆರಡು ಮಾತಾಡಿ ನನ್ ಮತ್ ಆಮೇಲೆ ಮಾತಾಡ್ತೀನಿ ನಾನು. ಈ ಒಂದೆರಡು ಮಾತು ಮಾತಾಡಿ ನಾ ಮುಗಿಸ್ತೇನೆ.
ಶಾಲೆಯ ಸಂಕ್ಷಿಪ್ತ ನೋಟದ ಕಿರು ವರದಿಯನ್ನು ತಮ್ಮ ಮುಂದೆ ಅತಿ ಸಂತೋಷದಿಂದ ವಾಚನ ಮಾಡುತ್ತೇನೆ. ಮಾನ್ಯರೇ, ಕಾರಂಜ ಶಿಕ್ಷಣ ಸಂಸ್ಥೆಯು ಅಧೀನದಲ್ಲಿ ನಡೆಯುತ್ತಿರುವ ಶ್ರೀ ಶಂಭುಲಿಂಗೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯು ಸರ್ಕಾರದ ಆದೇಶದಂತೆ ದಿನಾಂಕ 27-6-1992ರಂದು ಕರ್ನಾಟಕ ಸರ್ಕಾರದಿಂದ ಶಾಲೆ ಆರಂಭಿಸಲು ಅನುಮತಿ ದೊರೆತಿತ್ತು. ಇಂದಿನ ಸಿಂದೋಲ್ ಗ್ರಾಮದಲ್ಲಿ ನಮ್ಮ ಕಾರಂಜ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಮಾಣಿಕ್ರಾವ್ ಠಾಕೂರ್ ಸರ್ ಅವರು ಈ ಗ್ರಾಮ ಭಾಗದ ಜನಸಮುದಾಯಕ್ಕೆ ಉತ್ತಮ ಶಿಕ್ಷಣ ನೀಡುವ ಉದ್ದೇಶದಿಂದ ಅವರು ತಮ್ಮ ಸ್ವಂತ ಸ್ಥಳ ಇಲ್ಲದೆ ಬಾಡಿಗೆ ಮನೆಯಲ್ಲಿ ಪ್ರಪ್ರಥಮವಾಗಿ ಈ ಸಿಂದೋಲ್ ಗ್ರಾಮದಲ್ಲಿ 50 ಮಕ್ಕಳ ದಾಖಲಾತಿಯಿಂದ ಪ್ರಾರಂಭವಾಗಿ ಬಾಡಿಗೆ ಮನೆಯಲ್ಲಿ ನಡೆಸಿಕೊಂಡು ಐದು ಜನ ಶಿಕ್ಷಕರನ್ನು ನೇಮಿಸಿ ನಡೆಸಿಕೊಂಡು ಬರುತ್ತಿದ್ದರು. ಅಂದು ಉತ್ತಮ ಶಿಕ್ಷಣ ನೀಡುತ್ತಿರುವ ಈ ಶಾಲೆಗೆ ಸುತ್ತಮುತ್ತಲಿನ ಊರುಗಳಾದ ತಡಪಳ್ಳಿ, ಪಾತ್ರಪಳ್ಳಿ, ಭಂಗೂರ್, ಸಿಂದೋಲ್ ಗ್ರಾಮಗಳ ಮಕ್ಕಳು ಹಾಗೂ ಐದು ಜನ ಶಿಕ್ಷಕರಿಂದ ಈ ಕೂಡಿದ ಶಾಲೆಯ ಒಂದೊಂದು ಮೆಟ್ಟಿಲೇರುತ್ತಾ ನಂತರ ತಮ್ಮ ಅಧ್ಯಕ್ಷರು ಸಿಂದೋಲ್ ಗ್ರಾಮದಲ್ಲಿ 1 ಎಕರೆ ಸ್ವಂತ ಜಾಗವನ್ನು ತೆಗೆದು ಅದರಲ್ಲಿ ಆರು ಕೊಠಡಿಯನ್ನು ನಿರ್ಮಿಸಿ ಈ ಶಾಲೆಯನ್ನು ವ್ಯವಸ್ಥಿತ ಕಟ್ಟಡವನ್ನಾಗಿ ನಿರ್ಮಿಸಿ ಅವಕಾಶ ಮಾಡಿಕೊಟ್ಟರು. ನಂತರ 1987ರಿಂದ 1995ರವರೆಗೆ ಶಾಲೆಗಳ ನಮ್ಮ ಕರ್ನಾಟಕ ಸರ್ಕಾರವು ಸಹಾಯಧನಕ್ಕೊಳಪಡಿಸಲು ಆದೇಶಿಸಿತ್ತು. ಐದು ಜನ ಶಿಕ್ಷಕರ, ಅರ್ಹತೆ ಉಳ್ಳ ಶಿಕ್ಷಕರನ್ನು ನೇಮಿಸಿಕೊಂಡು ಆ ಪಟ್ಟಿಯನ್ನು ಸರ್ಕಾರಕ್ಕೆ ಕಡತವನ್ನು ಮಂಡಿಸಿ ಐದು ಜನ ಶಿಕ್ಷಕರನ್ನು ಸರ್ಕಾರದಿಂದ ಅನುಮೋದನೆ ದೊರೆತಿತ್ತು. ನಂತರ ನಮ್ಮ ಅಧ್ಯಕ್ಷರು ಈ ಸುಂದರವಾದ ವಾತಾವರಣದಲ್ಲಿ ಮತ್ತೆ ಕೋಣೆಗಳನ್ನು ನಿರ್ಮಿಸಿ ಈಗ ಒಟ್ಟು ಒಂದು ಎಂಟು ಕೋಣೆಗಳ ನಿರ್ಮಾಣದ ಹಂತದಲ್ಲಿದೆ. ಐದು ಕೋಣೆಗಳು ನಿರ್ಮಿತವಾಗಿದೆ. ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ನಂತರ ಈ ಶಾಲೆಯ ಜವಾಬ್ದಾರಿಯನ್ನು ಶ್ರೀ ಆನಂದ್ ಠಾಕೂರ್ ಸರ್ ಅವರು, ಕಾರ್ಯದರ್ಶಿಗಳು, ಇವರು ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಈ ಸಂಸ್ಥೆಯನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಇವರು 2021-22ನೇ ಸಾಲಿನಲ್ಲಿ ಮಕ್ಕಳಿಗೆ ಆಂಗ್ಲ ಭಾಷೆಗೆ ಹೆಚ್ಚು ಒತ್ತು ಕೊಟ್ಟು ಶ್ರೀ ಅವಿನಾಶ್ ಪಬ್ಲಿಕ್ ಶಾಲೆಯನ್ನು ಪ್ರಾರಂಭಿಸಿದರು.
ಈಗಾಗಲೇ ಆಗಮಿಸಿದಂತ
ಶಾಲೆಯ ವಾರ್ಷಿಕ ಉತ್ಸವ 2024-25 ಸಾಲಿನ ಸಂಯುಕ್ತಾಶ್ರಯದಲ್ಲಿ ಇಂದು ಸಿಂದೋಲ್ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿರುವ ಅವಿನಾಶ್ ಪಬ್ಲಿಕ್ ಸ್ಕೂಲ್ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಕಾರ್ಯಕ್ರಮಕ್ಕೆ ಶ್ರೀಮತಿ ನಂದಿನಿ ಮೇಡಮ್ ಬರ್ಬೇಕಾಗಿತ್ತು, ಬರ್ತಾ ಇದ್ದಾರ. ಮನ್ನಳ್ಳಿ PSI madam ಅವರು ಸ್ವಲ್ಪ ಏನೋ ವಿನಾಕಾರಣವಾಗಿ ಒಂದು ಸರ್ಕಾರ ಒಂದು ಕಾನೂನು ರೂಪದಲ್ಲಿ ಒಂದು ಚೌಕಟ್ಟಿನಲ್ಲಿ ಒಂದು ಸಭೆ ನಡೆದಿದೆ ಅಂತೆ, ಅದಕ್ಕೋಸ್ಕರವಾಗಿ ಅವರು ಬರ್ಲಾ ಇಲ್ಲ. ಸಮಯ ಆದ್ರೂ ಬಂದು ನಾವು ಹಾಜರಾಗಿ ಹೋಗ್ತೀವಿ ಅಂತ ಹೇಳಿ ಅವರೊಂದು ಫೋನ್ ಮುಖಾಂತರ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಅವರಿಗೂ ಈ ವೇದಿಕೆ ಮುಖಾಂತರ ಧನ್ಯವಾದ ಹೇಳ್ತೀನಿ. ಹಾಗಾಗಿ ಘನ ಉಪಸ್ಥಿತಿಯಾದ ಈ ಶಾಲೆಯ ಅಧ್ಯಕ್ಷರಾದ ಕಾರಂಜ ಶಿಕ್ಷಣ ಸಂಸ್ಥೆ ಮಾಣಿಕರಾವ್ ಠಾಕೂರ್ ಇದುವರೆಗೆ ಈ ವೇದಿಕೆ ಮುಖಾಂತರ ನಾನು ಅವರು ಕೂಡ ನಾನು ಕಾಲ್ ಬಿದ್ದು ನಾನು ಕೈ ಜೋಡಿಸ್ತೀನಿ. ಶ್ರೀಮತಿ ಗೀತಾ ರೆಡ್ಡಿಜಿ ಅವರು ಹಾಗೂ ತಡಪಳ್ಳಿ PKPS ಉಪಾಧ್ಯಕ್ಷರಾದ ದಶರಥ್ ಲಕ್ಷ್ಮಣ ಅವರು, ಶಂಕರಪ್ಪ ಹಿರಿಯರಾದ ಸಿಂಧೋಲ್ ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ಇದು ಒಂದು ಕಾರಂಜಿ ಶಿಕ್ಷಣ ಸಂಸ್ಥೆ ರೂವಾರಿ ಅಂತ ಹೇಳ್ಬೇಕಾಗ್ತದ. ಈ ಸ್ಥಳಕ್ಕೆ ನಾವು ಬರಬೇಕಾದ್ರೆ ಒಬ್ಬರು ಯಾರೋ ಒಬ್ಬರು ಈ ಊರದ ಸಿಂಧೋಲ್ ಗ್ರಾಮದ ಒಬ್ಬರು ಹಿರಿಯರು, ಮುಖಂಡರು, ನಮ್ಮ ಮಾರ್ಗದರ್ಶಕರಾದ ಈ ಸ್ಥಳ ನಮ್ಮ ಮಾವನವರಾದ ಮಾಣಿಕರಾವ್ ಠಾಕೂರ್ಜಿ ಅವರಿಗೆ ಈ ಸ್ಥಳವನ್ನು ಅವ್ರು ಖುದ್ದು ಕರ್ಸ್ಕೊಂಡು ಅವರೊಂದು ಸ್ನೇಹಿತರಪ್ಲೆ ಕೂತ್ಕೊಂಡು ಈ ಭೂಮಿಯನ್ನು ಅವ್ರಿಗೊಂದು ಅವರೊಂದು ನೇತೃತ್ವದಲ್ಲಿ ಇಸ್ಕೊಟ್ಟು ಈ ಕಾರಂಜಿ ಶಿಕ್ಷಣ ಸಂಸ್ಥೆಯನ್ನು ಇಲ್ಲಿ ಬೆಳೆಸಲಿಕ್ಕೆ ಮತ್ತು ಈ ಸಿಂಧೋಲ್ ಗ್ರಾಮದ ರೂವಾರಿಯಾಗಂತ ಈ ಕಾರಂಜಿ ಶಿಕ್ಷಣ ಸಂಸ್ಥೆ ಮತ್ತು ಅವಿನಾಶ್ ಪಬ್ಲಿಕ್ ಸ್ಕೂಲ ಬೆಳಿಬೇಕಾದ್ರೆ, ಇಲ್ಲಿ ತನ ಮುಟ್ಟಬೇಕಾದ್ರೆ ಮಾಣಿಕರಾವ್ ಠಾಕೂರ್ಜಿ ಅವರು ಮತ್ತು ಈ ಶಂಕರಪ್ಪ ಬಾಪೂರ್ಜಿ ಅವರು ಈ ಸಿಂಧೋಲ್ ಗ್ರಾಮದ ಎಲ್ಲ ಈ ಸ್ಕೂಲ್ ಬೆಳಿಬೇಕಾದ್ರೆ ನಿಮ್ಮ ಸಿಂಧೋಲು ದೊಡ್ಡವರು, ಸಣ್ಣವರು, ಹಿರಿಯರು, ಮುಖಂಡರು, ಎಲ್ಲ ಸದಸ್ಯರು, ಇದು ನಮ್ಮ ಶಾಲೆ ಅಲ್ಲ, ಅದು ನಿಮ್ಮ ಶಾಲೆ ಅಂತ ನಾನು ಹೇಳ್ಕೊಳಕ್ ನಾನು ಬಯಸ್ತೀನಿ. ಹಾಗಾಗಿ ಸಿಂಧೋಲು ಶಂಕರಪ್ಪ ಬಾಪೂರ್ಜಿ ಅವ್ರಿಗೆ ಕೂಡ ನಾನು ವಂದನ ಅಂತ ಹೇಳ್ತೀನಿ. ಅದೇ ತರ ಶಿವಕುಮಾರ್ ಬಾವುಕಟ್ಟಿ ಅವರು ನಗರಸಭೆ ಸದಸ್ಯರು ಬರಬೇಕಾಗಿತ್ತು, ಅವ್ರ ಜಾಗದಲ್ಲಿ ಹಾಕೋರು ಬಂದಿದ್ದಾರೆ, ಅವರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ಹಾಗೂ ಸಾಮ್ಸನ್ ಅವರು ನಮ್ಮ ಸಿಂಧೋಲ್ ಗ್ರಾಮ ಪಂಚಾಯತ್ ಸದಸ್ಯರು, ಸಿಂಧೋಲ್ ಗ್ರಾಮ ಪಂಚಾಯತ್ ಸದಸ್ಯರಾದ ಲಕ್ಷ್ಮಣರಾವ್ ಪಾತ್ರಪಳ್ಳಿ ಅವರು ಹಾಗೂ ಜಾವೇದ್ ಮಿಯಾ ಅವರು, ಮತ್ತೆ ನಮ್ಮ ಈ ಬ್ಯಾಗ್ಗಳನ್ನು ಈಗಾಗಲೇ ನಾವು ಬ್ಯಾಗ್ ಹಂಚಿದೀವಲ್ಲ, ಅದು ಕೂಡ ಒಂದು ಸರ್ಕಾರ ಅಧೀನದಲ್ಲಿ ಬರ್ತಂತ ಈ ಬ್ಯಾಗ್ಗಳನ್ನು ಮಕ್ಕಳಿಗೆ ಹಂಚಬೇಕಾದ್ರೆ, ಈ ಭಾಗಕ್ಕೆ ಬರಬೇಕಾದ್ರೆ, ಈ ಶಾಲೆಗೆ ಮುಟ್ಟಬೇಕಾದ್ರೆ ಈಗತ್ತ ಇವರು ನಮ್ಮ ಜಗನ್ನಾಥ್ ಅಲ್ಗೋಲ್ ತಡಪಳ್ಳಿ ಅವರು ರಾಷ್ಟ್ರೀಯ ಸಾಕ್ಷರತಾ ಭಾರತ ಮಿಷನ್ ಆಯೋಜಕರಾದಂಥ ಜಗನ್ನಾಥ್ ಅಲ್ಗೋಲ್ ಅವರು ಕೂಡ ಈ ವೇದಿಕೆ ಹಂಚ್ಕೊಂಡು ಅವರು ಕೂಡ ನಾನು ನಮಸ್ಕಾರ ಅಂತ ಹೇಳ್ತೀನಿ. ಅದೇ ತರ ಈಗಾಗಲೇ ತಡ ಬಂದರೂ ಕೂಡ ನಮ್ಮ ಹಿರಿಯರಾದ ಮಾರ್ಗದರ್ಶಕರು ಪರಮೇಶ್ ಪಾಟೀಲ್ಜಿ ಅವರು, ಯುವ ಮುಖಂಡರು ತಡಪಳ್ಳಿ ಅವರು ಹಾಗೂ ನಮ್ಮ PKPS ಉಪಾಧ್ಯಕ್ಷರಾದ ಬಸವರಾಜ್ ವಗ್ಗೆ ಅವರು ಮತ್ತು ಜರಪ್ಪ ಅಮ್ಮಣ್ಣ ಅವರು, ಗುಂಡಪ್ಪ ಫೂಲೇಕರ್ ಅವರು, ಜಗನ್ನಾಥ್ ಜಿರ್ಗೆ ಅವರು, ನಮ್ಮ ನಿವೃತ್ತಿ ಶಿಕ್ಷಕರಾದ ಸಿಂಧೋಲ್ ಇಸ್ಮಾಲ್ ಸಾಹೇಬ್ರವರು ಹಾಗೂ ಸುನೀತಾ ಆನಂದ್ ಠಾಕೂರ್ಜಿ ಅವರು, ಈ ಶಾಲೆಯ ಪ್ರಿನ್ಸಿಪಲ್ ಅವರು, ನಮ್ಮ ವಿಜೇಂದರ್ ಸರ್ ಅವರು, ದಿಲೀಪ್ ಕುಮಾರ್ ಸರ್ ಅವರು ಹಾಗೂ ಇನ್ನುಳಿದ ಎಲ್ಲ ಪಾಲಕರ ತಾಯಿ ತಂದೆಯವರು ಮತ್ತು ಮಕ್ಕಳ ಈ ಭಾಗದ ಎಲ್ಲ ಸಿಂಧೋಲ್ ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ಬರುವ ಆರು ಹಳ್ಳಿಯ ತಾಯಿ ತಂದೆಯವರು ಮತ್ತು ಮುದ್ದು ಮಕ್ಕಳರ ಬಂದಂತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಂತ ಎಲ್ಲ ವೇದಿಕೆ ಮೇಲೆ ಯಾರನ್ನ ಹೆಸರು ತಪ್ಪಿದ್ರು ಅವ್ರನ್ನ ಕ್ಷಮೆ ಕೇಳ್ತೀನಿ. ಹಾಗಾಗಿ ಇನ್ನುಳಿದ ಎಲ್ಲ ಬಂದಂತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಂತ ಎಲ್ಲರಿಗೂ ನಾನು ಈ ಕಾರಂಜ ಶಿಕ್ಷಣ ಸಂಸ್ಥೆ ವತಿಯಿಂದ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಬಹಳ ಒಂದು ವಾತಾವರಣ, ಒಂದು ಹಬ್ಬದ ವಾತಾವರಣ ಅಂತ ಇಷ್ಟು ಬಿಸಿಲಾದ್ರೂ ನೀವು ಕಾಯಿಸ್ಕೊಂಡು ಈ ತರ ಏನು ಕುಂತೀರಿ, ನಮಗೆ ಬಹಳ ಖುಷಿ ಅನಿಸ್ತದೆ. ಹಾಗೂ ಇದ್ದಂತ ಟೀಚರ್ ಅವರು ಮಕ್ಕಳು, ದಯವಿಟ್ಟು ಎಲ್ಲಾ ಮಕ್ಕಳಿಗೆ ಈ ಸ್ಟೇಜ್ ಕಡೆ ಮಕ್ಕಳು ಟೀಚರ್ ತರಿಸ್ಬೇಕು. ಈ ಸ್ಕೂಲ್ ಶಿಕ್ಷಕರು ಎಲ್ಲೆಲ್ಲಿ ಮಕ್ಕಳು ಇದಾರೆ ಎಲ್ಲ ಕರ್ಸ್ಕೋಬೇಕಮ್ಮ. ನೀವು ತಮ್ಮ ತಮ್ಮ ನಾವು ಸ್ಥಳ ನಿಂತು ತಿಳ್ಕೊಬೇಡ್ರಿ, ಆ ಮಕ್ಕಳಿಗೆ ಕರ್ಸ್ಕೋಬೇಕು. ಇಲ್ಲ ಪೇರೆಂಟ್ಸ್ ಇದೆ, ಇಲ್ಲಿನ ನುಡಿಗಳನ್ನು ಕೇಳಬೇಕು. ನಾವು ಇವತ್ತು ಯಾಕೆ ಬಂದಿದ್ದೆವು, ಇಲ್ಲಿ ಏನ್ ಕರೆ ಕಾರ್ಯಕ್ರಮ ಇದೆ ಎಂಬುದು ಗೊತ್ತಾಗಬೇಕು ಅವರಿಗೆ. ಹಾಗಾಗಿ 2023ನೇ 24ನೇ ಸಾಲಿನಲ್ಲಿ ಈ ಹಿಂದೆ ಆಗಂತ ಮತ್ತು 2024-25ನೇ ಸಾಲಿನಲ್ಲಿ ಇವತ್ತು ಶಾಲಾ ಉತ್ಸವ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಬಹಳ ಒಂದು ದೊಡ್ಡದೊಂದು ಕಾರ್ಯಕ್ರಮ ಹಾಕಿಕೊಂಡು ನಮ್ಮ ಪಂಚಾಯತ್ ಎಲ್ಲ ಸುತ್ತ ಆರು ಹಳ್ಳಿ ಪಂಚಾಯತ್ ಸದಸ್ಯರಿಗೆ ಮತ್ತು ಮುಖಂಡರಿಗೆ, ನಮ್ಮ ಪಾತ್ರಪಳ್ಳಿ ಹಿರಿಯರಾದ ಶಂಕರಪ್ಪ ಪಾಟೀಲ್ ಅವರಿಗೆ ಹಾಗೂ ಇನ್ನ ಯಾರು ನನ್ನ ಹೆಸರು ತಪ್ಪಿರ್ಬೋದು ಅವ್ರಿಗೆ ನಾನು ಕ್ಷಮೆ ಕೇಳ್ತೀನಿ. ನಾನು ಒಳದು ಹೇಳೋದು ಒಂದೇ, ತಮ್ಮ ತಾಯಿ ತಂದೆಯವರು ವಾರ್ಷಿಕೋತ್ಸವದಲ್ಲಿ ತಂದೆ ತಾಯಿ ಸಂಸ್ಕಾರ ಸಂಸ್ಕೃತಿ ಎಂಬುದು ಗೊತ್ತಾಗಬೇಕು. ಮಕ್ಕಳಿಗೆ ಸಂಸ್ಕಾರ ಎಂಬುದೇನು, ಸಂಸ್ಕೃತಿ ಎಂಬುದೇನು ಗೊತ್ತಾಗಬೇಕು. ಇವತ್ತ ನಮ್ಮ ಮನೆಗೆ ಯಾರೋ ನಮ್ಮ ಮನೆಗೆ ಗೆಸ್ಟ್ ಆಗಿ ಬರ್ತಾರ. ಆ ಗೆಸ್ಟ್ ಆಗಿ ಬಂದವರಿಗೆ ನಮ್ಮ ಮನೇಲಿ ನಾವು ಒಳಗಿರ್ತೀವಿ, ನಮ್ಮ ಮಗ ಹೊರಗಡೆ ಇರ್ತಾನೆ ಅಂತ ತಿಳ್ಕೊರಿ. ಆ ಮಗ ಬಂದು ಯಾರೋ ಬಂದಾರ ಪಪ್ಪ ಅಂತ ಹೇಳ್ತಿರೋ, ಅವ್ರಿಗೆ ಏನ್ ಕಲಿಸ್ಬೋದು ನೀವು? ಬರ್ರಿ ಸರ್, ಬರ್ರಿ ಅಂಕಲ್, ಯಾರು ನೀವು? ಪಪ್ಪರ್ ಇದ್ದಾರ್ರಿ, ಕೂಡ್ರಿ, ನೀವು ನೀರ್ ಕುಡ್ರಿ, ನಾವು ಚಾಯ್ ತರಿಸ್ತೀವ್ರಿ, ಮಮ್ಮಿ ಪಪ್ಪ ಕರೆಸ್ತೀವ್ರಿ. ಇದು ನಿಮ್ ಸಂಸ್ಕಾರ ಬೇಕು. ಆ ಬಂದಂತ ವ್ಯಕ್ತಿ ನಿಮ್ ಮನೆಗೆ ಜಗಳ ಆಡಕ್ ಬಂದನವ, ಅದು ಯಾವುದೋ ಒಂದು ಉದ್ದೇಶದಿಂದ ಬಂದ ಇರ್ತಾನೆ ನಿಮ್ಮಲ್ಲಿ. ನಿಮ್ ಮನೆಗೆ ಜಗಳ ಆಡಕ್ ಬಂದಂತ ಮಗ, ಆ ಹಿರಿಯರು ಯಾರು ಮುಖಂಡ ನಿಮ್ ಮನೆಗೆ ಬರ್ತಾರ, ಆ ಮನುಷ್ಯ ನಿಮ್ ಮನೆಗೆ ಜಗಳ ಆಡಕ್ ಬಂದನ, ಯಾವುದೋ ಒಂದು ಉದ್ದೇಶದಿಂದ ಜಗಳ ಆಡಕ್ ಬರ್ತಾನವ. ನಿಮ್ ಮಗು ಏನಂತಾನ? ಕೂಡ್ರಿ ಅಂಕಲ್, ನೀರ್ ತಂದು ಕೂಡೇನ್ರಿ ಅಂಕಲ್, ಸ್ವಲ್ಪ ಕೂಡ್ರಿ ಅಂಕಲ್. ಆ ಮಗನ ವಿಚಾರ, ಆ ಮಗನ ಮಾತಿಗೆ ಆ ಮನುಷ್ಯನ ಬಂದಂತ ಜಗಳ ಆಡಕ್ ಬಂದಂತ ಮನುಷ್ಯ, ಆ ಮನುಷ್ಯನ ಸಿಟ್ಟು ಇಳಿಸ್ತಾನೆ. ಯಾರು? ಅದು ಮಗು. ಆ ಮಗುವಿಗೆ ನೀವು ಸಂಸ್ಕಾರ ಕಲಿಸ್ಬೇಕಾಗ್ಯದ. ನಮ್ಮ ಮಕ್ಕಳಿಗೆ ನಾವ್ ಏನ್ ಕಲಿಸ್ಬೇಕಾಗ್ಯದ? ಯಾರೇ ನಮ್ಮ ಮನೆಗೆ ಬಂದ್ರ ಬಿ, ಅಣ್ಣ ಬರ್ರಿ, ಅಕ್ಕ ಬರ್ರಿ, ಕೂಡ್ರಿ ಅಂಕಲ್, ಮಾಮ ಬರ್ರಿ, ನಿಮ್ಮಲ್ಲಿ ಸಂಸ್ಕಾರ ಬರಬೇಕು. ನಾನು ಹೇಳೋ ಉದ್ದೇಶ ಏನಂತಂದ್ರೆ, ನಮ್ಮ ಮಕ್ಕಳಿಗೆ ಅಲ್ಲಿ ಸಂಸ್ಕಾರ ಸಂಸ್ಕೃತಿ ಬಂತು, ಅವ್ರು ಮುಂದುವರಿಕೆ ಸಾಧ್ಯ. ಅಲ್ಲಿ.
ಹೇಳ್ಬೇಕಾಗಿತ್ತಂದ್ರೆ ಆ ಸಿಟ್ಟು ಬಂದ ಮನುಷ್ಯಗ ತಣ್ಣಗೆ ಮಾಡೋದ ವ್ಯವಸ್ಥೆ ನಮ್ಮ ತಾಯಿ ತಂದೆ ಮಕ್ಕಳು ತಾನೇ ಕಲಿಸ್ಬೇಕು ನೀವೆಲ್ಲ. ಹಾಗಾಗಿ ಇವತ್ತ ನಮ್ಮ ಈಗಲೇ ಬಹಳಷ್ಟು ಸಮಯ ಆಗಿದೆ. ತಾವೆಲ್ಲ ಉಳಿದು ಅವರ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ಗಳು, ಅವ್ರ ಮಾತುಗಳು ಎಲ್ಲ ನೋಡಂತ ಬಹಳ ಆಕರ್ಷಣೆಯಿಂದ ಕುಂತೀರಿ ನೀವು. ಬಿಸಿಲಿದೆ. ಹಾಗಾಗಿ ನನಗೆ ನಮ್ಮ ಶಂಕರಪ್ಪ ಗೌಡ್ರು ಹೇಳಿದ್ರು, ನಾವು ಯಾರು ಮಾತಾಡಲ್ಲ, ನೀವೇ ಆಡ್ರಿ, ಒಂದು ಎರಡೇ ಮುಗಿಸರ್ ಅಂತ ಹೇಳಿದ್ರು. ನಾ ಎರಡು ಆಡೋದು ನಾಲ್ಕೈದು ಆಡ್ದೆವು. ಹಾಗೆ ದಯವಿಟ್ಟು ಕ್ಷಮೆ ಕೇಳ್ತೀನಿ. ಹಾಗಾಗಿ ಎಲ್ಲರೂ ಇವತ್ತು ಮುಂದಿನ ಈ ಶಾಲೆಯ ಉನ್ನತ ಮಟ್ಟಕ್ಕಿನ್ನ ಬರಲಿ ಎಂಬುದು ಒಂದು ಉದ್ದೇಶದಿಂದ ಇವತ್ತು ಸಣ್ಣ ಮಕ್ಕಳು ನಮ್ಮ ಶಾಲೆಯಲ್ಲಿ ನಾವು ನೋಡ್ತಾ ಇದ್ದೆವು. ಈ 10 ವರ್ಷ, 15 ವರ್ಷ ಹಿಂದಿನ ಮಕ್ಕಳು ಏನಿತ್ತು, ಇವತ್ತು ಆ ಮಕ್ಕಳ ಬಳಿ ಬುದ್ಧಿ ಇಲ್ಲ. ಆ ಮಕ್ಕಳು
ಸೌಕರ್ಯಗಳು ಒದಗಿಸಿಕೊಡುವ ಬಗ್ಗೆ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶ್ರೀ ಶಂಭುಲಿಂಗೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅವಿನಾಶ್ ಪಬ್ಲಿಕ್ ಸ್ಕೂಲ್ ಶಾಲೆ ಸ್ಕೂಲ್ ಸಿಂದೋಲ್ ನಮ್ಮ ಶಾಲೆಗೆ ನಿಮ್ಮ ಗ್ರಾಮ ಪಂಚಾಯತ್ ಕಾರ್ಯಾಲಯ ವತಿಯಿಂದ ಶಾಲೆಗೆ ಡಿಜಿಟಲ್ ಖಾತೆ, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ನಳ, ಹಾಗೆ ಶಾಲೆಗೆ ಪಾಠೋಪಕರಣಗಳು ಮತ್ತು ಪೀಠೋಪಕರಣಗಳು ನಿಮ್ಮ ಕಾರ್ಯಾಲಯದಿಂದ ಒದಗಿಸಿಕೊಡಬೇಕಾಗಿ ಈ ಅರ್ಜಿಯ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೀವಿ. ಧನ್ಯವಾದಗಳೊಂದಿಗೆ.
ಸರ್, ಈಗ ನೋಡಿ ಸಲ ಸರ್ ಈಗ.
ಸರ್, ಥೋಡೆ ನೀವು ಬ್ಯಾಕಾರಿ.